ನನ್ನ ಹೆಸರು ರುಕ್ಸಾನ ಅಂತ. ನಾವು ಎರಡು ಮಕ್ಕಳು. ನಾನು ದೊಡ್ಡೋಳು, ನನ್ನ ತಮ್ಮ ಚಿಕ್ಕವನು. ನನ್ನ ತಮ್ಮ ಮೊಹಮ್ಮದ್ ರಫಿ ಅಂತ, ಕಲಾಂ ಅಂತ ಕೂಗ್ತಿದ್ವಿ. ನಮ್ಮ ಚಿಕ್ಕಮ್ಮನು ನಮ್ಮ ಅಜ್ಜಿ ಅವ್ರು ಸಾಕೊಂಡಿದ್ದಿದ್ದು. ನಮ್ಮ ತಾತ ತೀರ್ಕೊಂಡ್ರು. ತೀರ್ಕೊಂಡಾದ್ಮೇಲೆ ನಮ್ಮ ಅಜ್ಜಿಗೂ ನಮ್ಮ ಚಿಕ್ಕಮ್ಮನಿಗೆ ಇವನೇ ಸಾಕೊಂಡು ಹೋಗ್ತಿದ್ದ. ಏನೋ ಸ್ವಲ್ಪ ಸಣ್ಣ ಪುಟ್ಟ ಏನೋ ವಿಷಯದಲ್ಲಿ ಅಣ್ಣ ಸಂಬಂಧಿಕರೇ ಕಸಿನ್ಸಲ್ಲಿ ಇದು ಮಾಡ್ಕೊಂಡು ಈ ಥರ ಮಾಡ್ಕೊಂಡವ್ರೆ. ನಾನು ಏನು ಹೇಳ್ಕೊಡೋದಂದ್ರೆ, ನನ್ನ ತಮ್ಮ ಹೇಗೆ ನಳ್ಳಿ ನಳ್ಳಿ ಸತ್ತ, ಅವನಿಗೂ ಅದೇ ಸಾವಾಗ್ಬೇಕು, ಎನ್ಕೌಂಟರೇ ಆಗ್ಬೇಕು, ಇಲ್ಲ ಅಂದ್ರೆ ಪೂರ್ತಿ ಜೀವನ ಅವನು ಜೈಲಿಂದ ಬರ್ಬಾರ್ದು, ಆ ಥರ ಆಗ್ಬೇಕು. ಇವತ್ತು ನಮ್ಮ ಚಿಕ್ಕಮ್ಮನ್ಗೆ ಯಾರೂ ಇಲ್ಲ, ನಮ್ಮ ಅಜ್ಜಿಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ, ಆ ಥರ ಆಗಿದೆ. ನನ್ನ ತಮ್ಮ, ನಮ್ಮಮ್ಮ ತೀರ್ಕೊಂಡು 12 ವರ್ಷ ಆಯ್ತು. 12 ವರ್ಷ ಆದ್ಮೇಲೆ ನನ್ನ ತಮ್ಮನ್ಗೆ ಈ ಥರ ನಾನು ನೋಡ್ಕೊಂಡಿದ್ದೀನಿ, ನನ್ನ ದೊಡ್ಡ ಮಗನ ಥರ ನೋಡ್ಕೊಂಡಿದ್ದೀನಿ. ನನ್ಗೆ ಯಾರೂ ಇಲ್ಲ, ಅಕ್ಕ ತಮ್ಮಂದಿರು ಯಾರಂದ್ರು ಯಾರು ಇಲ್ಲ, ನನ್ನ ತಮ್ಮನೇ ಇದ್ದಿದ್ದು. ಇವಾಗ ಅವನು ನನಗಿಲ್ಲ, ಯಾರಂದ್ರು ಯಾರೂ ಇಲ್ಲ ನನ್ಗೆ ಅಮ್ಮನ ಕಡೆಯಿಂದ. ನಾನು ಇಷ್ಟೇ ಏನ್ ಹೇಳ್ಕೊಳ್ಳೋದಂದ್ರೆ, ನನ್ನ ತಮ್ಮನ್ಗೆ ಯಾರು ಇದ್ ಮಾಡೋರೋ, ಯಾರ್ಯಾರು ಅವ್ನಿಗೆ ಟಾರ್ಚರ್ ಕೊಟ್ಟೋರೋ, ಈ ತರ ನಳ್ಳಿ ನಳ್ಳಿ ಸಾಯ್ಬೇಕು ಅವ್ರಿಗೆ. ಯಾವ್ದೇ ಕಾರಣಕ್ಕೂ ಅವ್ರಿಗೆ ಬೇಲ್ ಸಿಗ್ಬೇಡ್ದು, ಅಷ್ಟೇ ನಾನು ಹೇಳ್ಕೊಳ್ಳೋದು.
ಏನು ವಿಚಾರ ಗಲಾಟೆ ಆಯ್ತು ಅಂತ?
ಅದೇನಾಗಿದೆ ಅಂತ ಗೊತ್ತಿಲ್ಲ ಸರ್. ನನ್ ತಮ್ಮಂದು ತಪ್ಪಿದ್ಯೋ ನನ್ಗೆ ಗೊತ್ತಿಲ್ಲ, ಹೌದು ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಅಷ್ಟೊಂದ್ ಸಾಯಿಸೋ ತರ ಏನ್ ಮಾಡ್ಬಿಟ್ಟ ಅವನು, ಸಾಯಿಸೋ ತರ ಏನ್ ಮಾಡ್ಬಿಟ್ಟ? ಅಷ್ಟೊಂದ್ ದುಶ್ಮನಾಗಿ ಇತ್ತಿತ್ತಂದ್ರೆ ಕೈನು ಕಾಲು ಏನಾದ್ರು ಮುರಿಬೇಕಾಗಿತ್ತು, ಒಂದ್ ಎರಡು ಹೆಟ್ ಹೊಡಿಬೇಕಾಗಿತ್ತು. ಸಾಯಿಸೋ ತರ ಹೊಡೆದವನಲ್ಲ, ಹೆಂಗ್ ನಳ್ಳಿ ಸತ್ತೋನೆ ಗೊತ್ತಾ ಸರ್? ಲಾಸ್ಟ್ ಟೈಮ್ ಅಲ್ಲಿ ನಮ್ ಸಂಸಾರ ನೀರ್ ಹಾಕಂಗೆ ಇಲ್ದೆ ಸತ್ತೋಗೋನಲ್ಲ ಸರ್. ಯಾರ್ ಸರ್ ಇದ್ದಾನೆ ಅವ್ರಿಗೆ? ನಮ್ ಕಡೆಯವ್ರಿಗೆ ಯಾರಿದ್ದಾರೆ ಸರ್? ನನ್ಗೇನು ಇಲ್ಲ ಸರ್, ನನ್ಗೆ ಎಂಥದ್ದು ನನ್ಗೆ ದುಡ್ಡಿನ ಅವಶ್ಯ ಬೇಡ ಸರ್. ನನ್ಗೆ ನಮ್ಮ ಅಜ್ಜಿಗೂ ನಮ್ಮ ಚಿಕ್ಕಮ್ಮನ್ ನಾನಿದ್ದೀನಿ, ನಾನ್ ಸಾಕೊಂಡು ಹೋಗ್ತೀನಿ. ನನ್ಗೆ ದುಡ್ಡಿನ ವಿಷಯನೇ ಬೇಡ. ನನ್ಗೆ ಏನಾಗ್ಬೇಕಂದ್ರೆ ಅವನು ಆ ಥರನೇ ನಮ್ ಕಣ್ ಮುಂದೆ ಸಾಯ್ಬೇಕು. ನಾವ್ ಸಾಯ್ಸಕ್ ಆಗಲ್ಲ, ನಮ್ ಕಾನೂನು ಕೊಡಲ್ಲ, ಅದೇ ಕಾನೂನೇ ಅವ್ನ್ ಸಾಯಿಸ್ಬೇಕು ಅಷ್ಟೇ ನಾನು ಹೇಳೋದು. ಇನ್ನೊಂದ್ಸತಿ ಯಾವನು ಆ ತರ ಕೆಲಸ ಮಾಡಕ್ ಮುಂದುವರಿಬೇಡ್ದು ಅಷ್ಟೇ ಹೇಳೋದು ಸರ್.
ದುಡ್ಡಿನ ವಿಷಯ ಏನಕ್ಕೆ ಬಂತು ಈಗ? ದುಡ್ಡಿನ ವಿಷಯ ಏನಕ್ಕೆ ಬಂತು ಈಗ?
ಇಲ್ಲ, ನಾನು ಹೇಳ್ಕೊಳ್ಳೋದು ಮುಂದಿನ ಪರಿಹಾರ ಅದೇ ಆಗದಲ್ವಾ? ದುಡ್ಡು ನೋಡ್ಬಿಟ್ಟು ದುಡ್ಡು ಇದ್ ಮಾಡ್ಕೊಂಡು ಪರಿಹಾರ ಮಾಡ್ಕೋತಾರ ಅಂತ. ನಂಗೆ ಪರಿಹಾರ ಬೇಡ ಸರ್. ನನ್ನ ತಮ್ಮನ್ಗಾಗಿದ್ ಶಿಕ್ಷೆ ಅವನಿಗೂ ಆಗ್ಬೇಕು,
ಅಂದ್ರೆ ಸಂಧಾನ ಬೇಡ ನಿಮ್ಗೆ, ನ್ಯಾಯ ನ್ಯಾಯ ಬೇಕು.
ನ್ಯಾಯ ಬೇಕು ಅಷ್ಟೇ ನನ್ಗೆ.
ನಿಮ್ಗೆ ಯಾವಾಗ ಗೊತ್ತೈತಿ ಘಟನೆ ಇದು ಮರ್ಡರ್ ಆಗಿದೆ ಅಂತ? ಎಷ್ಟೊತ್ತಿಗೆ?
ನಿನ್ನೆ ಎಷ್ಟು 11 ಗಂಟೆಗೆ ಕಾಲ್ ಬಂತು ಸರ್.
ಹ್ಞೂ ಹ್ಞೂ
ರಾತ್ರಿ 11 ಗಂಟೆಗೆನಾ?
ರಾತ್ರಿ 11 ಗಂಟೆಗೆ ಈ ತರ ಆಗಿದೆ ಅಂತ ಗೊತ್ತಾಯ್ತು ಸರ್. ಅಷ್ಟು ತನಕ ಅಲ್ಲಿ ಹೋಗ ಹೋಗ ತನಕನೇ ಇಲ್ಲಿ ಆಗ್ಬಿಟ್ರು ಅಂತ ಹೇಳಿದ್ರು ಸರ್. ಇಲ್ಲೇ ಆಗ್ಬಿಟ್ಟಿದ್ರು. ಅಲ್ಲಿ ತುಂಬಾನೇ ಇದ್ ಮಾಡಿದ್ವಿ, ಉಳ್ಸಕ್ ಆಗ್ಲಿಲ್ಲ ಸರ್. ಅವ್ರ ಅಮ್ಮನೂ ಹೊಡೆದಿದ್ರಲ್ಲ ತೌಹಿದ್ ಪಾಷಾ, ಅವ್ರ ಅಮ್ಮನೂ ಬಂದಿದ್ರು. ಅಲ್ಲಿ ಎಮರ್ಜೆನ್ಸಿ ಅಂದ್ಬಿಟ್ಟು ಎಲ್ಲಾರು ಹೇಳಿದ್ರು ಇಷ್ಟಿಷ್ಟ ಆಗತ್ತೆ ನಡೀರಿ ಕರ್ಕೊಂಡು ಹೊರಟದ. ನಾನ್ ಅಲ್ಲೂನು ಹಿಂದೆ ಓರಿಬಿಡ್ತು ಅವಮ್ಮ.
ಅಲ್ಲೂನು ಹೋಗ್ಲಿಲ್ಲ. ಅಲ್ಲೂನು ದುಡ್ಡು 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 ಅಂತ ಹಿಂದೆ ಹೊಡಿತು. ನಾನ್ ನೋಡ್ಕೋತೀನಿ, ನಾನ್ ನೋಡ್ಕೋತೀನಿ. ಎಲ್ಲಿ ನನ್ ತಮ್ಮ ಸತ್ತೋದ ಅಂತ ಗೊತ್ತಾಯ್ತು, ಎಲ್ಲಿ ಹಿಡ್ಕೋತಾರೆ ಅಂತ ಮನೆಯಲ್ಲಿ ಎಲ್ಲಾರು ಖಾಲಿ ಆಗೋರೆ. ಅವ್ರು ಇವತ್ತಲ್ಲ ಯಾವತ್ತೇ ಆಗ್ಲಿ ನನ್ಗೆ ಅವರಪ್ಪ ಅಮ್ಮನ್ ಬೇಡ ಸರ್. ಅವರಪ್ಪ ಅಮ್ಮ ನನ್ನ ತಮ್ಮನ್ ಹೊಡ್ದಿಲ್ಲ, ಅವರಪ್ಪ ಅಮ್ಮನ್ ನನ್ ಬೇಡ. ಆ ತೌಹೀದ್ ಬರ್ಲೇಬೇಕು.
ತೌಹೀದ್ ಪಾಷ ಯಾರು?
ಅವ್ನು ನನ್ನ ತಮ್ಮನ್ ಹೊಡೆದವನಲ್ಲ ಅವನು.
ಅವನೇ ಹೊಡೆದಿರೋದು ಅಂತ ಹೇಳಿ ನಿಮ್ಗೆ ಗೊತ್ತಾಯ್ತಾ?
ಹಾ, ಗೊತ್ತು.
ಗೊತ್ತಾಯ್ತು ಸರ್.
ಅವನ್ಗೆ ಎನ್ಕೌಂಟರ್ ಆಗ್ಲೇಬೇಕು ಸರ್. ಇಲ್ಲ ಅಂದ್ರೆ ಹೇಳ್ತಿಲ್ವಾ, ಅವ್ನ್ ಲೈಫ್ ಲಾಂಗ್ ಬರಂಗಿಲ್ಲ ಅವ್ನ್ ಜೈಲಿಂದ.
ನಿಮ್ ತಮ್ಮ ಏನ್ ಕೆಲಸ ಮಾಡೋದು ಮೇಡಮ್?
ಬಿಲ್ಡಿಂಗ್ ಕೆಲಸ ಅವನ ಹತ್ರನೇ ಮಾಡ್ತಿದ್ದ. ಒಂದ್ ತಿಂಗಳಿಂದ ಸ್ವಲ್ಪ ಏನು ಬೇರೆ ಕಡೆ ಮಾಡ್ದ. ಇದೇನಾಗಿದೆ ಗೊತ್ತಿಲ್ಲ ಸರ್. ಏನೇ ಆಗ್ಲಿ ಸಾಯ್ಸೋ ಅಷ್ಟ್ ಅವ್ನ್ ತಾಕತ್ತಿದ್ಯಾ?
ಅಂದ್ರೆ ಹಣಕಾಸಿನ ವಿಚಾರಕ್ಕೆ ವೈಷಮ್ಯ ನಡೆದಿತ್ತು ಅಂತ ಅನಿಸ್ತದೆ ನಿಮ್ಗೆ? ಹಣಕಾಸಿನ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ ನಡೆದಿತ್ತು ಅಂತ ಅನ್ಸುತ್ತಾ?
ಇಲ್ಲ ಸರ್, ಹಣಕಾಸಿನ ವಿಷಯಕ್ಕೆ ಇಲ್ಲ ಸರ್, ಹಣಕಾಸು ವಿಚಾರನೇ ಇಲ್ಲ.
ಏನ್ ನಡ್ದಿದೆ ಅಂತ ನಮ್ಗೆ ಡೀಟೇಲ್ಸ್ ಗೊತ್ತಿಲ್ಲ ಸರ್. ಇದು ಆಚೆ ಬರ್ಬೇಕು.
ಇದ್ರ ಬಗ್ಗೆ ಮನೇಲಿ ಯಾವ್ದು ಪ್ರಸ್ತಾಪನೆ ಮಾಡಿತ್ತಿಲ್ಲ ಅವರು?
ಇಲ್ಲ ಇಲ್ಲ, ಸ್ವಲ್ಪ ಏನೋ ದುಡ್ಡು ಅಂದ್ರೆ ಓನರ್ ಹತ್ರ ಕೆಲಸ ಮಾಡ್ತಿದ್ದ, ಯಾವಾಗ ಬೇಕೋ ಅವಾಗ ಈಸ್ಕೊತಿದ್ದ.
ಇಲ್ಲ ಇಲ್ಲ,
ಆವಾಗ ಬೇರೆಯವ್ರ ಹತ್ರ ನಾನು ಹೋಗ್ತೀನಿ ಅನ್ನುವಾಗ ದುಡ್ಡನ್ನು ಕ್ಲಿಯರ್ ಮಾಡೋನೆ, ದುಡ್ಡನ್ನು ಕ್ಲಿಯರ್ ಮಾಡೋನೆ. ಎಷ್ಟೋ 15,000 ಎಷ್ಟಾಗಿದೆ, ಆ ದುಡ್ಡನ್ನು ಕ್ಲಿಯರ್ ಮಾಡಿ ಬೇರೆ ಕಡೆ ಹೋಗೋನೆ.
ದುಡ್ಡಿಂದ ಇದಾಗಿಲ್ಲ ಸರ್. ಇದು
ಏನಾಗಿದೆ ಗೊತ್ತಿಲ್ಲ ಸರ್.
ಮೇಡಮ್, ಈಗ ನೀವು ಹೇಳ್ತಾ ಇದ್ದೀರಿ ತೌಹೀದ್ ಪಾಷನೇ ಹೊಡೆದಿದ್ದಾನೆ, ಅವನೇ ಹೊಡೆದಿರೋದು ಅಂತೇಳಿ.
ಅವನೇ ಹೊಡೆದವನೆ.
ಪ್ರತ್ಯಕ್ಷ ದರ್ಶನ ನೀವು ಅಲ್ಲಿಗೆ
ಇಬ್ರು ಜನ ಅವ್ರ ಫ್ರೆಂಡ್ಶಿಪ್ ಅಲ್ಲಿ ಇಬ್ರು ಜನ
ಇಬ್ಬರು ಬೇರೆ ಫ್ರೆಂಡ್ಸ್ ಇದ್ದಾರೆ ಸರ್.
ಯಾರ್ಯಾರಿದ್ರು ಮೇಡಮ್ ಅಲ್ಲಿ?
ನೋಡೋರಲ್ಲ ಕಣ್ ಮುಂದೆ. ಮೊಹಮ್ಮದ್ ಅಂತಾನು ಇನ್ನೊಬ್ಬ ಶಾಬಾಜ್ ಅಂತ ಇಬ್ರು ಜನ ಇದ್ರು, ಕಣ್ ಮುಂದೆ ನೋಡೋರೆ ಅವರು. ಅಂದ್ರೆ ಅವನ್ಗೆ ಉಳ್ಸಕ್ ಹೋಗುವಾಗ ನೀ ಯಾರಾದ್ರೂ ಬಂದ್ರೆ ಚಾಕು ಚುಚ್ತೀನ, ಅಷ್ಟೊಂದ್ ಸವಲತ್ತಾಗ್ಬಿಟ್ಟಿದ್ಯಾ? ಚಾಕು ಎಲ್ಲ ತಗೊಂಡ್ ಹೋಗಾಗ ಅಷ್ಟೊಂದ್ ಸವಲತ್ತಾಗ್ಬಿಟ್ಟಿದ್ಯಾ? ಇವತ್ ನನ್ ತಮ್ಮನ್ ಮಾಡಿದ್ದು ನಾಳೆ ಬೇರೆಯವ್ರ ತಮ್ಮನ್ ಮಾಡಲ್ಲ ಅಂತ ಏನ್ ಗ್ಯಾರಂಟಿ?
ಈ ರೀತಿ ಇನ್ನೊಬ್ರು ಆಗ್ಬಾರ್ದು ಸರ್.
ಇವತ್ ನನ್ಗೇನ್ ನೋವಾಗ್ತಿದ್ಯೋ, ನಾನ್ ನನ್ ತಮ್ಮನ್ಗೆ ಏನ್ ಕಳ್ಕೊಂಡಿದ್ದೀನೋ ಯಾರೂನು ಕಳ್ಕೊಬೇಡ್ದು ಸರ್. ಆ ತರ ನ್ಯಾಯ ಸಿಗ್ಲೇಬೇಕು. ತುಂಬಾ ಅಂದ್ರೆ ತುಂಬಾನೇ ಅವ್ನ್ ನರ್ಲಿ, ನನ್ ತಮ್ಮ ಏನ್ ನರ್ಲಿ ನರ್ಲಿ ಸತ್ತ, ಅವ್ನ್ ಅದಕ್ಕಿಂತ 10% ಜಾಸ್ತಿ ಸಾಯ್ಬೇಕು.
ಈಗ ಮಹಮ್ಮದ್ ಅಂತ ಹೇಳಿದ್ರಲ್ಲ, ಅವ್ರು ನಿಮ್ ಜೊತೆಗೆ ಯಾವ ಕಾರಣಕ್ಕೆ ಜಗಳ ಆಯ್ತು ಅಂತ ಏನು ಹೇಳಿಲ್ವ ನಿಮ್ ಜೊತೆಗೆ?
ಇಲ್ಲ ಹೇಳಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್ ಈ ವಿಷಯ.
ಏನೋ ನನ್ ತಮ್ಮ ಫೋನ್ ಮಾಡಿ ಬಂದ್ರೋ ಬಂದ್ರೋ ಸ್ವಲ್ಪ ಅಂತ ಕೂಗಿರೋದ್. ಇವ್ನು ಹುಡ್ಕೊಂಡ್ ಹೋಗಿ ಏನೋ ಸ್ವಲ್ಪ ವಾಯ್ಸ್ ರೆಕಾರ್ಡಿಂಗ್ ಇದೆ, ಏನೇನೋ ಸ್ವಲ್ಪ ಮಾತಲ್ಲಿ ಇದಾಗಿದೆ. ನಾನು ಅಷ್ಟೇ ಹೇಳಿ ಎಷ್ಟೇ ಮಾತಿರ್ಲಿ ಸಾಯ್ಸೋ ಅಷ್ಟೇನಾಗಿತ್ತು.
ಈ ಘಟನೆ ಯಾವ ಸ್ಥಳದಲ್ಲಿ ನಡೀತು ಅಂತ ಏನಾದ್ರು ಗೊತ್ತಾ ಮೇಡಮ್?
Muslim block.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.